ಇದೇ ಜಾಗ ಬಿಡು.
ನಿನಗೆ ನೋವಾಗಬೇಕು ಅಂತ ಹಿಡಿದಿದ್ದು.
ಬೇಕಿದ್ರೆ ಬಲಬದಿದ್ದೀರಿ, ಎಡಬದಿ ಸರಿ ಇಲ್ಲ ನಂದು.
ಹಾ, ನೀನು ಹೋಗ್ಲಿ ಪೂರ್ಣ.
ಏ ಬಿಡ, ಅರೆ ಸರಿ ಆಯ್ತು ಮಾರಾಯ. ಮೊದಲು ನೋವಿತ್ತು, ನೀ ಹಿಡಿದು ಬಿಟ್ಟ ಮೇಲೆ ಅದು ಹೋಯ್ತು.
ನಿನಗೆ ಮತ್ತೆ ನೋವೇ ಆಗ್ಬಾರ್ದು ಅಷ್ಟು ಮಾಡ್ತೇನೆ.
ಒಂದು ವಿಶೇಷ ಮಾರಾಯ, ಎಲ್ಲೇ ನೋವಿರಲಿ ಎಂಥದಿರಲಿ ನೀವು ಮುಟ್ಟಿದ್ರೆ ಸರಿ ಆಗ್ತದೆ.
ಎಂತ ವಿಶೇಷ? ಮಾತಾಡಬೇಡ ನೀನು ಅಧಿಕ ಪ್ರಸಂಗಿ.
ಯಾಕೋ ಕೃಷ್ಣಯ್ಯ ಸಿಟ್ಟು ಮಾಡ್ತೀಯೇನ?
ಅವತ್ತು ನಾರದರು ಇಲ್ಲಿಗೆ ಬಂದದ್ದು, ಪಾರಿಜಾತ ಪುಷ್ಪ ನನಗೆ ಕೊಟ್ಟಿದ್ದು, ನಾನು ರುಕ್ಮಿಣಿಗೆ ಮುಡಿಸಿದ್ದು.
ಹೌದು ಹೌದು ಹೌದು.
ಕೊಟ್ಟ ನಾರದರಿಗೆ ಮುಡಿಸಿದ ನನಗೆ, ಮುಡಿಸಿಕೊಂಡ ರುಕ್ಮಿಣಿಗೆ, ಮೂವರಿಗೆ ಗೊತ್ತುಂಟು ಬಿಟ್ರೆ ಮತ್ತಾರಿಗೂ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ನನ್ನ ಆತ್ಮೀಯ ಮಕರಂದ ನನ್ನವ ಎಂಬ ಅಭಿಮಾನದಿಂದ ನಿನಗೆ ವಿಷಯ ಹೇಳಿದೆ ಅಲ್ವಾ?
ಹೌದೌದು ಹೌದು. ನೀ ಹೇಳಿದ್ಯಪ್ಪ, ನೀ ಹಾಗೆಲ್ಲ.
ಈಗ ಕೊಟ್ಟ ನಾರದರು ಯಾವ ಕಾರಣಕ್ಕೆ ಹೇಳುವುದಿಲ್ಲ ಅಂತ ವಿಶ್ವಾಸ ಉಂಟು, ಮುಡಿಸಿಕೊಂಡ ರುಕ್ಮಿಣಿ ಯಾರಲ್ಲೂ ವಿಷಯವನ್ನು ವಿಶದೀಕರಿಸ್ತಿಲ್ಲ ಎನ್ನುವ ಭರವಸೆ ಉಂಟು.
ಹಾಂ ಹಾಂ
ನಾ ನಿನ್ನ ಹತ್ರ ಬಿಟ್ಟು ಮತ್ತೆ ಯಾರ ಹತ್ರ ಹೇಳಲಿಲ್ಲ.
ಹಾಂ.
ಈಗ ಸತ್ಯ ಹೇಳು, ನೀನು ಯಾರಿಗೆ ಹೇಳಿದ್ದೆ ಅಂತ ಹೇಳು.
ಅಲ್ಲ ಮಾರಯ್ಯ, ಈ ಪ್ರಪಂಚದಲ್ಲಿ ನಾರದರನ್ನಾದರೂ ನಂಬುತ್ತೆ, ನನ್ನ ನಂಬುದಿಲ್ಲ.
ಹ್ಮ್ ಯಾವ ಕಾರಣಕ್ಕೂ ನಂಬುದಿಲ್ಲ ನಾನು.
ಒಂದೊಂದು ಪುರಾಣದ ಕತೆ ತಕೊಂಡ್ರೆ ನಾರದರು ಬಂದು ಹೋದ್ರ ಅಲ್ಲೊಂದು ಪ್ರಕರಣ ಉಂಟು ಅಂತಲೇ ಅರ್ಥ.
ಹ್ಮ್ ಹ್ಮ್ ಸರಿ.
ಜನ ಸಾಮಾನ್ಯರಿಂದ ಹಿಡಿದು ಜಿಜ್ಞಾಸೆ ಉಳ್ಳಂಥ ಋಷಿಮುನಿಗಳು ಅವ್ರ ಬಗ್ಗೆ ಹೇಳುವುದು ಬೇರೆ.
ಹ್ಮ್ ಹೌದು
ಅಂಥದ್ರಲ್ಲಿ ನಿಂಗೆ ನನ್ನ ಮೇಲೆ ಅನುಮಾನ ಬಂತು.
ಹೌದು, ಸತ್ಯ ಹೇಳು.
ಕೃಷ್ಣಯ್ಯ ತಡಿ ಹೇಳ್ತೆ, ನಾನು ಅವತ್ತು ನೀ ಹೇಳಿದ ಸುಳ್ಳ, ಯಾವ ಕಾರಣಕ್ಕೂ ಇದೊಂದು ವಿಷಯ ಗುಟ್ಟು ಯಾರಿಗೂ ಹೇಳ್ಬೇಡ ಅಂದೆ.
ಹಾ ಹಾ, ಹೇಳಬೇಡ ಮಕರಂದ ಅಂತ ಹೇಳಿದ್ದೇನೆ.
ನಂಗೊಂದು ನೀ ಅದೊಂದು ತಪ್ಪು ಮಾಡಿದೆ ಅಂತ.
ಯಾವ್ದು ಹೇಳಿ?
ನೀ ಎಲ್ಲರಿಗೂ ಹೇಳು ಅಂದ್ರೆ ನಾ ಯಾರಿಗೂ ಹೇಳ್ದೆ ಸುಮ್ಮನಿರ್ತಿದ್ದೆ. ನೀನು ಆ ಹೇಳಬೇಡ ಹೇಳು ಅಂತ ಹೇಳಿದೆಯಲ್ಲ, ಆದರೂ ಒಂದುಂಟು.
ಯಾರಿಗೆ ಹೇಳ? ಹಾ, ಏನು?
ಆ ಕ್ಷಣಕ್ಕೆ ನಾ ತಲೆಗೆ ಹಾಕ್ಕೊಂಡೆ ಅದು.
ಹ್ಮ್
ಯಾಕೆಂದ್ರೆ ನೀವು ವಿಶ್ವಾಸದಲ್ಲಿ ಹೇಳಿದ್ದು, ನಂಬುಗೆ ದ್ರೋಹ ನಾನು ಮಾಡುವವಲ್ಲ, ಅದು ಕೃಷ್ಣಯ್ಯ ನಮ್ಮ ಕೃಷ್ಣ.
ಅಷ್ಟೇ. ಹಾ ಹಾ ಹ್ಮ್ ಹ್ಮ್ ಹಾ ಹಾ ಹಾ,
ಆ ಭಾವನೆ ಇದ್ದದ್ರಿಂದ ನಾನೇನು ಮಾಡಿದೆ ಗೊತ್ತಾ, ನೀ ಹೇಳ್ದ ಕ್ಷಣ ಬಾಯಿ ಮೇಲೆ ಕೈ ಇಟ್ಟುಕೊಂಡೆ. ಯಾಕೆಂದ್ರೆ ನನ್ನ ಬಾಯಿನ ಬಗ್ಗೆ ನನಗೇ ಹಿಡ್ತಾ ಇಲ್ಲ.
ಅಲ್ಲ, ನನಗೆ ಅದೇ ಹೆದರಿಕೆ. ಎಷ್ಟೊತ್ತರೆಗೆ ಇಟ್ಟುಕೊಂಡೆ?
ಅದೇ ಅದೇ ಬಾಯಿನ ಮೇಲೆ ಕೈ ಇಟ್ಟುಕೊಂಡು ನಂಗೆ ಅದೊಂದು ವಿಷಯದಲ್ಲಿ ಹಿಡ್ತಾ ಇಲ್ಲ, ನಾನು ಒಪ್ಕೊಂತೆ.
ಸರಿ.
ಕೈ ಇಟ್ಕೊಂಡು ಸುಮ್ಮನೆ ಮನೆಗೆ ಹೋದೆ.
ಹಾ ಹಾ ಹಾ,
ಮನೆಗೆ ಹೋಗುವಾಗ ನನ್ನ ಹೆಂಡತಿದೊಂದು ಗುಣ, ನೋಡುವವ್ರಿಗೆ ನಾವು ಕಿಚ್ಚಾಡ್ಕೊಂತ್ರು ಅಂತ.
ಹಾಗೆ.
ಆದರೆ ಯಥಾರ್ಥಕ್ಕೆ ನಮ್ಮ ದಾಂಪತ್ಯ ಭಾಳ ಚಂದ.
ಹೌದಾ?
ಅಯ್ಯೋ ಮನೆಗೆ ಹೋಗ್ಬಿಟ್ರು ಅಂತಲ್ಲ, ಅವಳಿಗೆ ಹೆಚ್ಚಿಗೆ ಹೊರಗಿರ್ತೆ ಅನ್ನೋ ಕಾರಣಕ್ಕೆ ಸಿಟ್ಟು.
ಹಾ ಹಾ ಹಾ,
ನಾ ಇರುವುದು ನಿನ್ನೊಟ್ಟಿಗೆ, ನಾ ಇರುವುದು ನಿನ್ನೊಟ್ಟಿಗೆ, ನಿನ್ನನ್ನು ಬಿಟ್ಟಿರ್ಲಿಕ್ಕೆ ನನಗಾಗುವುದಿಲ್ಲ.
ನನ್ನೊಟ್ಟಿಗೆ ಇಲ್ಲ.
ಆ ಕಾರಣಕ್ಕೆ ನಿನ್ನೊಟ್ಟಿಗೆ ಇರುವುದು, ನಾ ಬೇರೆ ಎಲ್ಲೂ ಹೋಗುವುದಿಲ್ಲ.
ಸರಿ.
ಹಾಗಂತ ಅವಳು ಸಿಟ್ಟು ಮಾಡುವಾಗಲ್ಲ, ಯಾವಾಗೂ ಮನೆಗೆ ಬರುವುದಿಲ್ಲ.
ಹಾಗೆ.
ಅದಕ್ಕೆ ನಾ ಬಾಯಿ ಮುಚ್ಕೊಂಡು ಮನೆಗೆ ಹೋದ್ರುಂಟಲ್ಲ, ಅವಳದೊಂದು ಈ ಸತಿ ಧರ್ಮ ಉಂಟಲ್ಲ, ಅಯ್ಯೋ ನಾ ಮಾ ಹೋದ್ರೆ ಸಾಕು ಕೊಡ್ಪನೆ ಹಿಡ್ಕೊಂಡು ಬಾವಿಗೆ ಓಡುದು.
ಹಾ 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 ಹಾ, ನೀ ಮನೆಗೆ ಬಂದವಳು ಕೊಡಪನ ಹಿಡ್ಕೊಂಡು ಬಾವಿ ಹೋಗುದು ಯಾಕ?
ನೀರೆತ್ರ ನೋಡ ಅಡ್ಗ ಅವ್ರೇನ್ರು ಹಂಗೆ ಪಾಪ ತಂದು ತಂದು ಇವ್ರ ತಲೆ ಮೇಲೆ ನೀರು ತರುದು ತಂದು ಗಂಡನ ಪಾದ ತೊಳೆಬೇಕು ಅಂತ ನೀರನ್ನು ಪಾದಕ್ಕೆ ಹಾಕಿ ಅರ್ಧ ಶೀತ ಆಗ್ಲಿಕ್ಕೆ ಕಾರಣವೇ ಅವಳು ನನಗೆ.
ಹಾ ಹಾ
ಹಾಗೆ ಪಾದ ತೊಳೆದು ಒಳಗೆ ಕರ್ಕೊಂಡು ಹೋಗು, ಕರ್ಕೊಂಡು ಹೋಗಿದ್ಲು, ಬಾಳೆ ಎಲೆ ಹಾಕಿದ್ಲು, ಊಟಕ್ಕೆ ಹಾಕಿದ್ಲು.
ಪಾದ ಹಾ ಹಾ
ನಾನು ಅಷ್ಟಾದರೂ ಅವತ್ತು ಕೈ ತೆಗಿಲಿಲ್ಲ, ಯಾಕೆಂದ್ರೆ ಕೈ ತೆಗೆದ್ರೆ ವಿಷಯ ಹೊರಗೆ ಬೀಳ್ತದೆ.
ಹಾ ಹಾಗೆ ಹಾಗೆ.
ಬಾಯಿ ಮುಚ್ಚಿಕೊಂಡೇ ಇದ್ದೆ.
ಹ್ಮ್.
ಎಲ್ಲ ಹಾಕಿದ್ಲ ಬಾಳೆಲೆ, ಊಟ ಮಾಡಬೇಕಾ ಬೇಡ?
ಹಾ ಮಾಡಬೇಕು,
ಕೈ ತೆಗೆದೆ ಊಟ ಮಾಡ್ಲಿಕ್ಕೆ ಆಗ್ತದ?
ಆಗುದಿಲ್ಲ.
ಕೈ ತೆಗೆದೆ ಅನ್ನ ಕಲಸಿ ಬಾಯಿಗಿಟ್ಟೆ, ಅನ್ನ ಒಳಗೋಯ್ತು, ವಿಷಯ ಹೊರಗೋಯ್ತು.
ಹಾ ಹಾ
ಅಲ್ಲಿವರೆಗೂ ಕಾದ್ಕೊಂಡಿದ್ದೆ ಕೃಷ್ಣ, ಅದು ನಿನ್ನ ಗ್ರಾಚಾರಕ್ಕೆ ನಾ ಹೊಣೆಯ? ನೋಡು, ವಿಚಾರ ಮಾಡು. ಅಲ್ಲಿವರೆಗಷ್ಟು ಜಾಗ್ರತೆ ಮಾಡಿ ಬಾಯಿ ಮೇಲೆ ಕೈ ಇಟ್ಟುಕೊಂಡು, ನಾ ನಮ್ಮ ಕುಟುಂಬದವ್ರು ಹೋದಾಗೂ ಬಾಯಿ ಮೇಲೆ ಕೈ ಇಟ್ಕೊಂಡವಲ್ಲ, ಆವಾಗೂ ಒಂದು ಗಳಿಗೆ ಮಾತಾಡ್ದವ. ಅಂಥದ್ರಲ್ಲಿ ನಿನ್ನ ವಿಷಯ ಅಂತ ಬಾಯಿ ಮೇಲೆ ಕೈ ಇಟ್ಟುಕೊಂಡು ಗ್ರಾಚಾರ ಹಾಗಾಗೋಯ್ತು.
ಹಾ ಎಲ್ಲ ಹಾಳು ಮಾಡ್ದಲ್ಲ ನೀನೀಗ.
ಆದ್ರೆ ಹಾಳದ್ದಲ್ಲ, ನಂಗೆ ಈ ಪ್ರಸಂಗವೇ ವಿಚಿತ್ರ ಆಯ್ತು ಮಾರ.
ಮತ್ತೆಂಥದ್ದು ಏನ?
ಇಲ್ಲದೆ ಹೋದರೆ ಪಾಪ ನಾರದ ಮಹರ್ಷಿಗಳು ಬ್ರಹ್ಮಚಾರಿಗಳು, ಅವರು ಹೂ ಹಿಡ್ಕೊಂಡು ಬಂದದ್ದ, ಆ
ಹ್ಮ್ ಹೌದು. ಹಾ ಹೌದು, ಪಾರಿಜಾತದ ಹೂವು.
ಅದನ್ನು ತಂದು ನಿಂಗೆ ಕೊಟ್ಟದ್ದು.
ಹೌದು.
ನೀನು ಆ ಹೂ ಹಿಡ್ಕೊಂಡು ಪಾಪ ಮುಡಿಸ್ಲಿಕ್ಕೂ ಹೋದದ್ದು.
ಹಾ ಹಾ ಹೌದು.
ಸ್ವಲ್ಪ ಮಾನ ಮರ್ಯಾದೆ ಇಟ್ಕೋಬೇಕಾ ಕೃಷ್ಣ.
ಯಾಕಪ್ಪ?
ನೀವು ನಿಮ್ಮಂಥ ಸ್ಥಾನದಲ್ಲಿದ್ದವರು ಹೆಂಗಸರಿಗೆಲ್ಲ ಹೂ ಕೊಡುವುದಲ್ಲ, ಹೂ ಕೊಡುವುದು ಯಾರು?
ಹಾ ಯಾರು?
ಖರ್ಚು ಮಾಡಲಿಕ್ಕೆ ಪಾಪ ಕಷ್ಟ ಇದ್ದವರು ನನ್ನಂತ.
ಹಾ
ನಾವು ಖರ್ಚಿನ ದಾರಿ ಇಲ್ಲ, ನಮ್ದೇನಿದ್ರು ಹೂವು. ಅಯ್ಯೋ ಅದು ದೇವ್ರ ಪೂಜೆ ಆಗೋ ಹಾಯ್, ಅದ ಮಲ್ಲಿಗೆ ಹೂ ನಮ್ದೇ ಕೊಡಿ ಅಂತ ಹೇಳುದು ನಾವು.
ತಕೊಂಡು ಬಂದು.
ಆ ಪೂಜೆಗೆ ಹೋಗಿ ಭಟ್ರ ಹತ್ರ ತಾಕರ್ ಒಂದು ಹೆಂಡತಿ ಹತ್ರ ತಗೊಳ್ಳೆ ಮಲ್ಲಿಗೆ ಹೂ ತಂದಿದ್ದೆ, ಹಣ ಕೊಡಲಿಲ್ಲ ಅಂತಲೂ ಹೇಳುವುದಿಲ್ಲ ನಾವು.
ಹಾ ಹ್ಮ್ ಹ್ಮ್ ಆಗ
ಹಾ, ನಮ್ದು ಆ ಗತ್ತುಗಾರಿಕೆ ಬೇರೆ.
ಹಾ
ಅಂಥದ್ರಲ್ಲಿ ನೀನು ಒಂದು ಹೂ ಹಿಡ್ಕೊಂಡು ಮುಡಿಸ್ಲಿಕ್ಕೆ ಹೋದದ್ದು ಹೇಳು.
ಹೌದು.
ಏನೇ ಆದರೂ ಸತ್ಯಭಾಮ ಅಮ್ಮನಿಗೆ ಬಂಗಾರ ಕೊಟ್ಟು ಪೂರೈಸ್ಲಿಕ್ಕಿಲ್ಲ.
ಹಾ ಹಾ ಹ್ಮ್ ಹ್ಮ್
ಯಾಕೆಂದ್ರೆ ಬಂಗಾರಕ್ಕೆ ಯಾವ ಬೆಲೆ ಇಲ್ಲ.
ಶಮಂತಕ ರತ್ನ ಉಂಟು ಅವರಲ್ಲಿ.
ಅವ್ರ ಅಪ್ಪನ ಮನೆ ತಂದದ್ದುಂಟು, ಅಷ್ಟು ಮಣ ಬೀಳ್ತದೆ ಬಂಗಾರ.
ಹೌದು ಹೌದು
ಅವರಿಗೆ ಹೂವಿಂದೇ ದೊಡ್ಡ ಪ್ರಕರಣ ಆಯ್ತು.
ಆಗಿದೆ.
ಈಗ ಗಂಡಾಂತರಕ್ಕೆ ಬಂತು
ಈಗ ಪ್ರಕರಣ ಏನಾದರೂ ಶಾಂತ ಮಾಡಬೇಕು ಅಂತಾದ್ರೆ ನಾನು ಹೋಗಬೇಕು.
ನೋಡೋ. ಇಲ್ಲಿ ಬಾಯಿ, ನಿಮ್ಮ ಹೆಂಡತಿ ಇದ್ದಲ್ಲಿ ನೀವು ಹೋಗುದೇ, ಅದರಲ್ಲಿ ಎರಡು ಮಾತಿಲ್ಲ.
ಏನ ಹೋಗ್ತೇನೆ. ಹಾ ನಿನ್ನ ಕೈ ಮುಗಿತೇನೆ ಪುಣ್ಯಾತ್ಮ, ಈಗ ಬೆಂಕಿ ಹಾಕಿದ್ದೇ ಸಾಕು, ಮತ್ತು ಪೂರ್ಣ ಸರ್ವನಾಶ ಮಾಡಬೇಡ.
ಆದ್ರೂ ನಾನು ಬರ್ತೇನೆ. ಯಾಕಣ್ಣ?
ನಾನು ಬಹಳ ವಿಶ್ವಾಸ ಇಟ್ಕೊಂಡು ನಿನ್ನ ಕರ್ಕೊಂಡು ಹೋಗುದು.
ಹಾ
ಅಲ್ಲಿ ಒಂದಕ್ಕೊಂದೂವರೆ ಮಾಡ್ತಾ ಬಿಟ್ರೆ ನನಗನುಕೂಲವಾಗಿ ಅದೆಲ್ಲ ಹೌದು, ಕೊನೆಗೆ ಒಂದು ಏನಾದ್ರು ಇರ್ತದೆ ಅಲ್ಲಿ.
ನೋಡ,
ಎಲ್ಲ ಹೌದು, ಕೊನೆಗೆ ಒಂದು ಸ್ವಲ್ಪ.
ಅದೇನೂ ಇಲ್ಲ.
ಹಾ
ಎಲ್ಲಿ ತಪ್ಪಾಗಿದೆಯೋ ಅಲ್ಲಿ ಸರಿ ಮಾಡ್ಕೊಳ್ಬೇಕು.
ಹಾ ಹೌದಾ?
ನನ್ನಿಂದಾಗಿ ನಾನು ವಿಷಯ ನನ್ನ ಬಾಯಿಂದ ಹೊರಡ್ತು.
ಹ್ಮ್ ಹಾ ಹಾ
ನನ್ನ ಹೆಂಡತಿಗೆ ಹೇಳಿದೆ, ಆ ದರಿದ್ರದವಳು ತಕೊಂಡು ಹೋಗಿ ಅಲ್ಲಿ ಹೇಳ್ತಾಳೆ ಅನ್ನೋ ಕಲ್ಪನೆ ನಂಗೂ ಇರಲಿಲ್ಲ.
ಸರಿ.
ಅಷ್ಟು ಮಾಡಿದ್ದಾಳೆ.
ಹಾ
ಅದಕ್ಕೆ ಏನು ಅಂತ ಅವಳು ಮನೆಗೆ ಬಂದ ಮೇಲೆ ನಾನು ನೋಡ್ಕೊಳ್ತೆ.
ಹಾ
ನನಗೆ ಈ ಹೆಂಗಸರಿಗೆಲ್ಲ ಪಾಪ ಕಲಿಸುವುದೇನು ಗೊತ್ತಾ?
ಹಾಂ ಹಾಂ
ಬೇರೆ ಏನು ಹೇಳಿದ್ರು ಸಿಟ್ಟು ಬರುವುದಿಲ್ಲ.
ಹಾಂ
ಹೆಂಗಸರಿಗೆ ಸಿಟ್ಟು ಬರುವುದು ಹೇಗೆ ಹೇಳು?
ಹೇಗೆ ನೀನು ಹೇಳು, ಹೇಗೆ?
ಸುಲಭ ದಾರಿ. ಅವರು ಅಪ್ಪನ ಮನೆ ಸುದ್ದಿ ತೆಗೆದ್ರೆ ಸರಿ, ಗಂಡನ ಕುಲ ಕುಲ ಕುಟುಂಬ ಸರ್ವನಾಶ ಮಾಡ್ತೆಗೆ.
ಹಾಂ
ಬೇರೆ ಎಂತ ಹೇಳಿದ್ರು ಸಿಟ್ಟು ಬರುವುದಿಲ್ಲ ಅವರಿಗೆ.
ಹಾಗೆ.
ನಾನು ಅವಳನ್ನು ಎಲ್ಲಿ ಕಾಡಿಸಬೇಕು, ಇದಕ್ಕೆ ಏನು ಶಿಕ್ಷೆಯೋ ನಂಗೆ ಗೊತ್ತುಂಟು, ಅದು ನಾ ಮಾಡ್ತೇನೆ.
ಹಾಂ ಹ್ಞೂ ನೋಡು, ಒಟ್ಟಿಗೆ ಬಾ.
ಹಾ ಹಾ
ಉಪಕಾರ ಮಾಡದೇ ಇದ್ದರೂ ತೊಂದರೆ ಇಲ್ಲ, ಉಪದ್ರ ಮಾತ್ರ ಕೊಡಬೇಡ.
ಹಾ ಒಂದೇ ಮಾತು ಹೇಳ್ತೇನೆ, ನನ್ನ ಸಂಸಾರ ಹಾಳಾದ್ರೂ ಅಡ್ಡಿಲ್ಲ.
ಹಾ,
ನಾ ಹೆಚ್ಚು ನಂಬ್ಕೊಳ್ಳಿಲ್ಲ ವಿಷಯ ಹೇಳುದು.
ನೀನ್ ನಂಬಿಕೊಳ್ಳದೆ ಇರು, ನಿನ್ನ ಸಂಸಾರ ಹಾಳು ಮಾಡಿಕೊಂಡು ನನ್ನ ಸಂಸ್ಕಾರ ನನ್ನ ಸಂಸಾರವನ್ನು ಒಳ್ಳೇದು ಮಾಡು ಅಂತ ಹೇಳಲಿಲ್ಲ.
ಹಾ, ನೀ ಹೇಳುದು ಬೇಡ.
ಹಾ
ನಾನು ಈ ಪ್ರಕರಣದಲ್ಲಿ ತಲೆ ತೂರಿಸಿ ಮತ್ತದು ಸರಿ ಆಗುವಲ್ಲಿ ಒಳಗೆ ಬಿಡುವುದಿಲ್ಲ.
ಹಾ
ಏನಂತ ತಿಳ್ಕೊಂಡಿದ್ದೆ ನೀನು? ಅಂದ್ರೆ ನಾನು ಬರೀ ವ್ಯಾವಹಾರಿಕ ಅಷ್ಟೇ ಲೆಕ್ಕ ಹಾಕಿದ್ದೀಯ ನೀನು?
ಯಾಕೋ ನನಗೆ ಸ್ವಲ್ಪ ಇದು ಪ್ರಸಂಗ ತುಂಬಾ ಹೆಚ್ಚಾಗ್ತಾ ಉಂಟು ನೋಡು.
ಹೆಚ್ಚಾಗ್ತಾ ತೋರ್ತಾ ಉಂಟಾ? ಬಾ ಹೋಗುವ, ಮತ್ತೆ ಹೇಳ್ತೇನೆ ನಾನು.